ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಹಾಗೆಯೇ ಶೇರ್ ಮಾಡ್ತೀನಿ. ರಾತ್ರಿ ಪಾತ್ರೆ ತೊಳೆದಿದ್ದಿತ್ತಲ್ಲ, ಅದೆಲ್ಲ ಪಾತ್ರೆನ ಈಗ ಜು ಒರೆಸಿ ತೆಗೆದಿಡ್ತಾ ಇದ್ದೀನಿ. ಹಾಗೆಯೇ ಜೀರಿಗೆ ನೀರನ್ನು ಬಿಸಿಗಿಟ್ಟು ಹೋಗಿದ್ದೆ, ಅದು ಕೂಡ ಬಿಸಿ ಆಗಿತ್ತು. ಅದು ಸ್ವಲ್ಪ ಉಗುರು ಬೆಚ್ಚಕ್ಕಿಂತ ಸ್ವಲ್ಪ ಜಾಸ್ತಿ ಆದರೆ ಸಾಕು. ನಾನು ಹಿಂದಿನ ದಿನವೇ ನೆನೆಸಿರ್ತೀನಲ್ವ, ಹಾಗಾಗಿ ಜೀರಿಗೆ ಮತ್ತು ಚಕ್ಕೆನ ಅದರ ಅಂಶ ಎಲ್ಲ ಬಿಟ್ಕೊಂಡಿರುತ್ತೆ, ಕುದಿಸೋ ಅವಶ್ಯಕತೆ ಏನಿರೋದಿಲ್ಲ. ನಾನು ನಾರ್ಮಲ್ ಕುಡಿಯೋಕ್ಕೆ ಎಷ್ಟು ಬಿಸಿ ಬೇಕೋ ಅಷ್ಟು ಮಾತ್ರ ಮಾಡ್ಕೊತೀನಿ. ಪಾತ್ರೆಗಳು ಏನು ಹೆಚ್ಚಿಗೆ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ಇತ್ತು. ಇವತ್ತು ತಿಂಡಿ ಬಂದು ಕಡುಬು ಮಾಡೋಣ ಅಂತ ಇದ್ದೀನಿ.
Hello, good morning. ಸಣ್ಣದಾಗಿ ಮಳೆ ಬರ್ತಾ ಇದೆ. ಹೊರಗಡೆ ಕೆಲಸ ಎಲ್ಲ ಆಯಿತು. ಸಿಂಬನ್ ಫ್ರೆಂಡ್ ಬೇರೆ ಬಂದಿದ್ದ, ಮಾತಾಡ್ಸ್ಕೊಂಡು ಹೋದ. ಅದೀಗ ಒಂದು ಸ್ವಲ್ಪ ದಿನದಿಂದ ಬರ್ತಾ ಇದೆ. ನಮ್ಮನೆ ಇಲ್ಲಿ ಕರೋನಾ ಟೈಮಲ್ಲಿ ಅವರು ಬೆಂಗಳೂರಿಂದ ಬಂದು ಇಲ್ಲೇ ಇದ್ದರು. ಅವರು ಒಂದು ಸಣ್ಣ ಮರಿನ ಸಾಕಿದ್ರು. ಅಂದರೆ ಹೀಗೆ ರೋಡಲ್ಲಿ ಬಿಟ್ಟು ಹೋಗ್ತಾರಲ್ಲ ಆ ಮರಿನ, ಅದಕ್ಕೆ ಅವರು ಸುಂದರಿ ಅಂತ ಹೆಸರಿಟ್ಟಿದ್ರು. ಅದು ಪಾಪ ಇವರು ಇನ್ನು ಬೆಂಗಳೂರು ಶಿಫ್ಟ್ ಆಗೋದಕ್ಕೂ ಅದು ಹಾಗೆ ಹೋಟೆಲು ಅಲ್ಲಿ ಇಲ್ಲಿ ಅವ್ರೇನು ಕಟ್ಟಿ ಆ ಥರ ಸಾಕ್ತಿರ್ಲಿಲ್ಲ. ಅಲ್ಲಿ ಇಲ್ಲಿ ಪಾಪ ಜೀವನ ಮಾಡ್ತಾ ಇತ್ತು. ನಮ್ಮನವರು ಅವಾಗ ಏನು ಸೌಂಡ್ ಆಯ್ತಲ್ಲ, ಸೌಂಡ್ ಆಯಿತು ದಬ್ಬ ಅಂತ, ಆದರೆ ಏನೂ ಇಲ್ಲ ಅಲ್ಲಿ. ಸಾಕಿದ್ರು ಪಾಪ, ಅದು ಅಲ್ಲಿ ಇಲ್ಲಿ ಹೋಟ್ಲು ತಿನ್ಕೊಂಡಿತ್ತು. ಅದು ತುಂಬ ಸಲ ಮರಿ ಹಾಕ್ತು, ಒಂದು ಮೂರ್ನಾಲ್ಕು ಸಲ. ಆಮೇಲೆ ಈಗ ಕಾಣ್ತಾ ಇಲ್ಲ, ಒಂದು ಐದಾರು ತಿಂಗಳಿಂದ ಮರಿ ಹಾಕಿದ್ಮೇ ಹಾಕಿತ್ತು ಒಂದು ಸಲ, ನಮಗೆ ಗೊತ್ತಿತ್ತು, ಇಲ್ಲೇ ಪಕ್ಕದ ಮನೆ ಎದುರುಗಡೆ ಮನೆ ಹತ್ರ ಹಾಕಿತ್ತು. ಆಮೇಲಿಂದ ಅದು ಕಾಣ್ತಾ ಇಲ್ಲ, ಅದು ಸತ್ತೋಗಿದೆ ಅಂತ. ಈ ಮರಿ ಇದೆಯಲ್ಲ, ನಮ್ಮನೆಯವ್ರು ಹೇಳೋದು ಅದು ಸುಂದರಿ ಮರಿನೇ ಅಂತ. ಅದು ಬರ್ತಿರುತ್ತೆ ಅವಾಗವಾಗ, ನಮ್ಮನೆಯವ್ರು ಒಂಚೂರು ಅನ್ನ ಏನಾದ್ರು ಹಾಕ್ತಿರ್ತಾರೆ. ಹಾಗಾಗಿ ಪಾಪ ಇವತ್ತು ಬಂದಿತ್ತು, ನಾನು ಒಂಚೂರು ಅನ್ನ ಹಾಕಿದೆ, ಅನ್ನ ಮೊಸರು ಹಾಕಿದೆ, ತಿಂದು ಹೋಯಿತು. ನಮ್ಮ ಸಿಂಬನ್ ಈಗ ಇತ್ತಿತ್ತಲಾಗಿ ಈಗ ಒಂದು ತಿಂಗಳಿಂದ ಯಾವಾಗಾದರೂ ಸಂಜೆ ಎಲ್ಲ ಬೆಳಗ್ಗೆ ಒಂದು ಸಲ ಬಂದು ಅವನನ್ನು ಮಾತಾಡ್ಸ್ಕೊಂಡು ಹೋಗುತ್ತೆ. ಅಂದರೆ ಅಷ್ಟೇ, ಅವನು ಇವನು ಅದ್ರ ಜೊತೆ ಬಿಡಲಿ ನಾನು ಓಡೋಗ್ತೀನಿ ಅಂತ ನೋಡ್ತಾನೆ, ನಾವು ಅದಕ್ಕೆ ಬಿಡೋದಿಲ್ಲ. ಇವತ್ತು ತಿಂಡಿ ಬಂದು ಎಲೆಗಡುಬು. ನಿನ್ನೆ ಒಂದು ಅಚಾತುರ್ಯ ನಡೆದಿದೆ, ಏನಂದರೆ ಟ್ಯಾಂಕಲ್ಲಿರೋ ನೀರು ಪೂರ್ತಿ ಖಾಲಿಯಾಗಿದೆ, ಇವತ್ತು ಕರೆಂಟ್ ಇಲ್ಲ. ಆಮೇಲೆ ಅದು ಹಿಂದ್ಗಡೆ ನಲ್ಲಿ ಕಳಚಿ ಹೋಗಿದೆ. ನಾನು ಯಾವತ್ತೂ ಹಂಗೆ ಟ್ಯಾಂಕ್ ಖಾಲಿ ಮಾಡ್ಕೊಳ್ಳಲ್ಲ. ನಿನ್ನೆ ಸಂಜೆ ಟ್ಯಾಂಕ್ ಖಾಲಿ ಆಗಿದ್ದು ನೋಡಿ ನನಗೆ ಆಶ್ಚರ್ಯ ಆಯಿತು. ನಾನು ಪಂಪ್ ಆನ್ ಮಾಡಿದ್ದೀನಿ, ಒಂದು ಒಂದೂವರೆ ಗಂಟೆ ಆನ್ ಮಾಡಿದ್ದೀನಿ, ಟ್ಯಾಂಕೇ ತುಂಬ್ತಾ ಇಲ್ಲ. ಹೊರಗಡೆ ನಲ್ಲಿ ಕಳಚಿ ನೀರು ಹೋಗ್ಬಿಟ್ಟಿದೆ, ಗಮ್ಮು ಇದಾಗಿ. ಆಮೇಲೆ ನಮ್ಮ ಮನೆಯವ್ರು ರಾತ್ರಿ ಎಂಟೂವರೆ ಮೇಲೆ ನಾವು ಹೋಗಿ ನೋಡ್ತೀವಿ, ಅಲ್ಲಿ ನಲ್ಲಿ ಕಳಚಿ ನೀರು ಹೋಗ್ತಾ ಇದೆ, ನಾವಿಲ್ಲಿ ಟ್ಯಾಂಕ್ ತುಂಬ್ತಾನೇ ಇದ್ದೀವಿ, ಅದು ಹೆಂಗೆ ತುಂಬುತ್ತೆ? ಆಮೇಲೆ ಸ್ವಲ್ಪ ಹೊತ್ತು ಆನ್ ಮಾಡಿದ್ವಿ, ಆಮೇಲೆ ಹೋಗಿ ಮಲಗಿದ್ವಿ. ಬೆಳಗ್ಗೆ ಆನ್ ಮಾಡೋಣ ಅಂತ ಬಂದರೆ ಬೆಳಗ್ಗೆ ಕರೆಂಟೇ ಇಲ್ಲ. ಏನು ಮಳೆ ಜೋರು ಹೊಡಿತಾ ಇತ್ತಪ್ಪ, ಈಗಲೂ ಕರೆಂಟ್ ಇಲ್ಲ. ಆಮೇಲೆ ನಿನ್ನೆ ನಮ್ಮನೆಯವರು ರಾತ್ರಿ ಫ್ರಿಜ್ಜಿನ ಫ್ರಿಜ್ಜಲ್ಲಿ ಮೊಸರು ಇಟ್ಟಿದ್ದಾರೆ, ಬಾಗಿಲೇ ಹಾಕಿಲ್ಲ, ಕಾಲು ಭಾಗ ಬಾಗಿಲು ಓಪನ್ನೇ ಇದೆ, ಹಾಗಾಗಿದೆ. ಕರೆಂಟ್ ಬೇರೆ ಇಲ್ಲ. ಇವತ್ತು ಬದನೆಕಾಯಿ ಒಂದೇ ಇದೆ, ಬಜ್ಜಿ ಮಾಡೋಣ ಇವರಿಗೆ ಅಂತ ಹೇಳಿ ಸುಟ್ಟಿಟ್ಟಿದ್ದೀನಿ. ಇದು ಇವತ್ತು ಎಲೆಗಡುಬು ಮಾಡೋದು. ನಾನು ಏನೇನೋ ಏನೋ ಸರಿ ಮಾಡ್ಕೊಂಡಿಲ್ಲ ಎಲೆಗಡುಬಿಗೂ, ಅಂದರೆ ಬಾಳೆಲೆಲ್ಲ ಕನ್ಸೋದು ಅದು ಇದು ಮಾಡ್ಕೊಂಡಿಲ್ಲ, ಈಗ ಮಾಡ್ಕೋಬೇಕು. ಕಾಯಿ ಹೊರಗೆ ತೆಗೆದಿಟ್ಟಿದ್ದೀನಿ, ಇಷ್ಟು ಕಾಯಿ ಸಾಕಾಗಲ್ಲ. ಇವತ್ತು ಕೆಲಸದವ್ರಿಗೆ ಮಧ್ಯಾಹ್ನ ಊಟ ಕೊಡೋದಿದೆ, ಹಳೆ ತೋಟಕ್ಕೆ ಔಷಧಿ ಹೊಡಿತೀನಿ ಅಂತಿದ್ದಾರೆ. ಈ ಥರ ಮಳೆ ಆಗೋದು ನೋಡಿದ್ರೆ ಗೊತ್ತಿಲ್ಲ ಏನಾಗುತ್ತೆ ಏನು ಅಂತ ಹೇಳಿ. ಅದಕ್ಕೆ ಕಾಯಿ ಒಡೆದು ಕೊಟ್ಟು ಹೋಗಿದ್ದಾರೆ, ಎರಡು ಕಾಯಿ, ಅದನ್ನು ತುರ್ಕೊಬೇಕು. ತುರಿದು ಹಾಗೆ ಫ್ರಿಜ್ಜಲ್ಲಿ ಇಡ್ತೀನಿ. ಎಲೆಗಡುಬಿಗೆ ಏನು ಗೊತ್ತಾ, ಚಟ್ನಿ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಕರೆಂಟ್ ಇಲ್ಲಲ್ಲ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ.
ನಮ್ಮಲ್ಲಿ ಬೆಳಗ್ಗೆ ಕರೆಂಟ್ ತೆಗೆಯೋದೆಲ್ಲ ಅಪರೂಪ. ಇವತ್ತು ಯಾಕೋ ಕರೆಂಟ್ ಹೋಗ್ಬಿಟ್ಟಿದೆ. ಅದರಲ್ಲೂ ಬೇರೆ ನನ್ನ ಟ್ಯಾಂಕ್ ಬೇರೆ ನೀರು ಇಲ್ಲಲ್ಲ, ನನಗೆ ಭಯ ಆಗ್ತಾಯಿತ್ತು ಎಲ್ಲಾದರೂ ಕರೆಂಟ್ ಬರದೇ ಇದ್ದರೆ ಅಂತ ಹೇಳಿ. ಯಾಕಂದರೆ ನಮ್ಮ ಬಾವಿಲಿ ನೀರು ಕೂಡ ಸೇದೋದಕ್ಕೇನು ಬರೋದಿಲ್ಲ. ಹಾಗಾಗಿ ಅದು ಹೆಂಗೆ ನಲ್ಲಿ ಕಳಚೋಯ್ತು ಏನು ಅಂತ ಗೊತ್ತಿಲ್ಲ. ಎಲ್ಲಾದರೂ ನಮ್ಮ ಮನೆಯವರು ನೋಡದೇ ಇದ್ದರೆ ನಂಗೆ ನಿಜ ಗೊತ್ತಾಗ್ತಿರ್ಲಿಲ್ಲ ನೀರು ಏನು ಆಗ್ತಾಯಿದೆ ಅಂತ. ಇನ್ನು ಇವಾಗ ಬೆಳಗ್ಗೆ ಎದ್ದಾಗಲೇ ಗೊತ್ತಾಗ್ತಾಯಿತ್ತು. ನಾನು ಬೆಳಗ್ಗೆ ಎದ್ದ ತಕ್ಷಣ ಬಕೆಟ್ ತರೋದಕ್ಕೆ ಹೋಗ್ತೀನಲ್ಲ ನೆಲ ಒರೆಸೋದಕ್ಕೆ ಅಂತ, ಆವಾಗಲೇ ನಂಗೆ ಗೊತ್ತಾಗ್ತಾಯಿತ್ತು, ಓ ಇಲ್ಲಿ ಹೋಗಿದೆ ಅಂತ. ಸದ್ಯ ನಮ್ಮನೆಯವ್ರು ಹೋಗಿದ್ದಕ್ಕೆ ನಿನ್ನೆ ನನಗೆ ಗೊತ್ತಾಯಿತು. ನಾನು ಊರಿಗೆ ಹೋದರೂ ಅಷ್ಟೇ ಪದೇ ಪದೇ ಟ್ಯಾಂಕ್ನ ತುಂಬಿಸ್ಕೊತಾ ಇರ್ತೀನಿ, ಇಲ್ಲೂ ಅಷ್ಟೇ. ಹಾಗಾಗಿನೇ ನಾನೀಗ ಮಳೆಗಾಲ ಬಂದಾಗಿಂದನೂ ಶೆಡ್ಡಲ್ಲಿರೋ ಅಂದರೆ ಬೋರ್ ನೀರನ್ನು ಯೂಸ್ ಮಾಡ್ತಾಯಿಲ್ಲ, ನಾವು ಬಾವಿ ನೀರನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲೇ ಇರೋದ್ರಿಂದ ಪಟ್ ಇಲ್ಲೇ ಹಾಕ್ಕೊಂಬಿಡ್ಬೋದು ಅನ್ನೋ ಇದರಿಂದ ಹಾಗೆ ಮಾಡ್ತಾಯಿದ್ದೀನಿ. ನಿನ್ನೆ ನಂಗೆ ಅಲ್ಲಿ ಕಳಚೋಗಿದ್ದಕ್ಕೆ ನನ್ನ ಮೇಲೆ ನಂಗೆ ಡೌಟ್ ಶುರುವಾಯಿತು, ನಾನು ತುಂಬಿಸಿಲ್ವಾ ತುಂಬಿಸಿಲ್ವಾ ಅಂತ ಹೇಳಿ. ನಾನು ದಿನಕ್ಕೆ ಮೂರರಿಂದ ನಾಲ್ಕು ಸಲ ಟ್ಯಾಂಕನ್ನು ತುಂಬಿಸ್ಕೊತೀನಿ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಫಸ್ಟ್ ಕೆಲಸನೇ ಅದು ಟ್ಯಾಂಕನ್ನು ಫಸ್ಟು ತುಂಬಿಸ್ಕೊಳ್ಳೋದು. ನಾನು ತುಂಬಿಸಿದ್ದೀನಿ, ಅದೇ ಆ ಥರ ಆಗಿದೆ, ನನಗೂ ಗೊತ್ತಾಗಿಲ್ಲ, ಆ ಥರ ಆಗಿಬಿಟ್ಟಿದೆ. ಬಾಳೆಲೆ ಕಡುಬು ಮಾಡೋದಕ್ಕೆ ನಾನು ಯಾವಾಗಲೂ ಹಿಂದಿನ ದಿನವೇ ರೆಡಿ ಮಾಡಿ ಇಟ್ಕೊತಾ ಇದ್ದೆ ಇದೆಲ್ಲದನ್ನು. ನಿನ್ನೆ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದೆರಡು ವೀಡಿಯೋನಾದರೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಹಾಗಾಗಿ ಈ ಬಾಳೆಲೆ ಎಲ್ಲ ಬಾಡಿಸೋದು ಅದೆಲ್ಲ ಮಾಡ್ಕೊಂಡ್ಲೇ ಇಲ್ಲ. ಈ ಥರ ಬಾಳೆಲೆ ಈ ಸಲ ಕೆಲಸದವರು ಚೆನ್ನಾಗಿ ಕೊಯ್ದು ಕೊಟ್ಟಿದ್ದರು. ಈ ಥರ ದೊಡ್ಡ ದೊಡ್ಡ ಅಡ್ಡ ಬಾಳೆಲೆ ಕೊಯ್ದರೆ ಚೆನ್ನಾಗಿರುತ್ತೆ, ಅಂದರೆ ಕಡುಬೆಲ್ಲ ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ. ನಮ್ಮನೆಯವರು ತಂದರೆ ಬರೀ ಕುಡಿ ಬಾಳೆಲೆ ತರ್ತಾರೆ, ಅದರಲ್ಲಿ ಆ ಮಧ್ಯ ದಂಟಿರುತ್ತಲ್ವ, ಅದು ಎಷ್ಟು ಬಾಡಿಸಿದ್ರೂ ಅದರಲ್ಲಿ ಒಂಥರ ಕಟ್ಟೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಕೆಲವೊಂದು ಸಲ ಒಡೆದು ಹೋಗಿಬಿಡುತ್ತೆ. ಹಾಗೆಯೇ ಕಾಯಿ ಕೂಡ ತುರ್ಕೊಂಡು ಬಂದೆ ನೋಡಿ, ಎಷ್ಟು ಎರಡು ಕಾಯಲ್ಲೇ ಇಷ್ಟು ತುರಿ ಬಂದಿದೆ. ನಮ್ಮ ಕಾಯಲ್ಲಿ ತುಂಬ ಕಾಯಿ ತುರಿ ಬರುತ್ತೆ. ನನಗಿದಿಷ್ಟು ಒಂದು ಹದಿನೈದು ದಿನಕ್ಕಾಗುತ್ತೆ. ನಾನು ಒಂದು ಬಾಕ್ಸಲ್ಲಿ ತುಂಬಿ ಫ್ರೀಝರಲ್ಲಿ ಇಟ್ಕೊತೀನಿ, ಒಂದು ಬಾಕ್ಸಲ್ಲಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಹಾಗೆಯೇ ದೇವಸ್ಥಾನಕ್ಕೆ ಪೂಜೆ ಕೊಟ್ಟಿತ್ತು, ಅದರ ಪ್ರಸಾದ ಕೂಡ ಬಂದಿತ್ತು. ಅದರಲ್ಲಿ ನಾನು ಗೋಡಂಬಿ ಎಲ್ಲ ತಿಂದರು ನಮ್ಮ ಮನೆಯವರು, ಅದರಲ್ಲಿ ದ್ರಾಕ್ಷಿ ಹಾಗೆಯೇ ಕಲ್ಸಕ್ಕರೆ ಇತ್ತು. ನಾ ಕಲ್ಸಕ್ಕರೆನ ಸಕ್ಕರೆ ಡಬ್ಬ ಇರುತ್ತಲ್ವ, ಕಾಫಿ ಟೀಗೆಲ್ಲ ಉಪಯೋಗಿಸ್ತೀವಲ್ವ, ಅದಕ್ಕೆ ಹಾಕಿ ಇಡ್ತೀನಿ. ಮತ್ತು ಏನು ಮಾಡೋದು ಆ ಕಲ್ಸಕ್ಕರೆನ, ಸುಮ್ಮನೆ ವೇಸ್ಟ್ ಆಗೋ ಬದಲು ಈ ಥರ ಹಾಕಿಟ್ರೆ ಟೀ ಮಾಡಿದಾಗ ಅದ್ರ ಜೊತೆ ಹೋಗುತ್ತೆ ಅಂತ ಈ ಥರ ಹಾಕಿ ಇಡ್ತೀನಿ. ಟೀ ಅಂದ ತಕ್ಷಣ ನನಗೂ ಕೂಡ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನಿವತ್ತು ಸ್ವಲ್ಪ ಬೇಗನೆ ಟೀ ಮಾಡ್ಕೊತಾ ಇದ್ದೀನಿ.
ಇವತ್ತು ನಮ್ಮನೆಯವರು ಫೋನ್ ಮಾಡೋದ್ರೊಳಗೇ ಟೀನ ಕುಡ್ಕೊಂಡಿದ್ದೀನಿ. ಹಾಗೆಯೇ ನಮ್ಮನೆಯವರು ಕೂಡ ಫೋನ್ ಮಾಡಿದ್ರು, ಇವತ್ತು ಮಳೆ ಬರ್ತಾ ಇದೆಯಲ್ಲ ಹಾಗಾಗಿ ಔಷಧಿ ಹೊಡೆಯೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನನಗೆ ಒಂದು ನಿರಾಳ ಅಂತ ಅನ್ನಿಸ್ತು. ಇಲ್ಲಾಂದರೆ ನಾನು ಅಡುಗೆಗೆ ರೆಡಿ ಮಾಡ್ಕೋಬೇಕಾಗಿತ್ತು. ಆಮೇಲೆ ಸ್ವಲ್ಪ ಬೇಗ ಬರ್ತೀನಿ ನಾನು, ಕೆಲಸ ಇದೆ ಅಂತ ಹೇಳಿದ್ರು. ಅದಕ್ಕೇ ಈಗ ಟೀ ಕುಡ್ದೊಳನೆ ನಾನು ಕಡುಬನ್ನ ಬೇಯೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಕರೆಂಟಿಗಂತೂ ಕಾದು ಕಾದು ಇಟ್ಟೆ, ಏನಂದರೂ ಕರೆಂಟು ಬರಲೇ ಇಲ್ಲ. ಕಡುಬು ಕಟ್ಟಿ ಬೇಯೋಕ್ಕೆ ಹಾಕ್ತೀನಿ, ಬಂದಿಲ್ಲ ಅಂದರೆ ಒಳ್ಕಲ್ಲು ಹೆಂಗಿದ್ರು ಇದೆಯಲ್ಲ ರುಬ್ಬೋದಕ್ಕೆ, ಅದರಲ್ಲೇ ರುಬ್ಬಿ ಚಟ್ನಿನ ಮಾಡಿಬಿಡ್ತೀನಿ. ಮತ್ತೇನು ಗೊತ್ತಾ, ಈ ಚಟ್ನಿ ಇದು ಸಾರಿ ಈ ಕಡುಬಿಗೆ ಮತ್ತು ಈ ಪಡ್ಡಿಗೆ ಕಲ್ಲಲ್ಲಿ ರುಬ್ಬಿದ್ರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ನಮ್ಮ ಶ್ರೇಯು ಯಾವಾಗಲೂ ಪಡ್ಡು ಮಾಡಿದಾಗ ಕೈಯಲ್ಲಿ ರುಬ್ಬಿ ಕೊಡಮ್ಮ ಅಂತ ಹೇಳ್ತಾ ಇದ್ದ. ನಾನು ವಿಡಿಯೋ ಮಾಡ್ತಾ ಇದ್ದೆಲ್ಲ, ಮೊಬೈಲ್ ಬಂದು ನನ್ನ ಎದುರು ಕೈ ಮೇಲೆ ಬಿತ್ತು, ಅದಕ್ಕೂ ಕೂಡ ಹಿಟ್ಟೆಲ್ಲ ಹತ್ತು ಹತ್ತು ಬಿಡ್ತು. ನಮ್ಮ ಮೊಬೈಲ್ಗೂ ನಾವು ಏನು ಊಟ ತಿಂಡಿ ಮಾಡ್ತೀವೋ ನನ್ನ ಮೊಬೈಲ್ ಕೂಡ ಒಂದೊಂದು ಸಲ ಅದನ್ನೆಲ್ಲ ಮಾಡಿರುತ್ತೆ. ಯಾಕಂದರೆ ನಾನೇನೋ ಮಾಡ್ತಾಯಿರ್ತೀನಿ, ಅದೇ ಕೈಯಲ್ಲೇ ಮುಟ್ತಿರ್ತೀನಿ, ಇಲ್ಲ ಈ ಥರ ಬೀಳುತ್ತೆ. ಅವ ಈಗ ಬಿದ್ದು ಅದಕ್ಕೆ ಹಿಟ್ಟು ಹತ್ತಿದೆ, ನಾನು ಅದನ್ನು ಕೂಡ ಒರೆಸಿಲ್ಲ. ಎಲ್ಲ ಕೆಲಸ ಆದಮೇಲೆ ಒಂದು ಸಲ ಕುತ್ಕೊಂಡು ಒರೆಸೋಣ ಅಂತ ಹಾಗೇ ಮಾಡ್ತಾಯಿದ್ದೀನಿ. ಕಡುಬನ್ನ ಈ ಥರ ಕಟ್ಬಿಟ್ಟು, ಅಂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಯಿಸಬೇಕು. ತುಂಬ ಹೊತ್ತು ಬೆಂದರೆ ಇದು ಚೆನ್ನಾಗಿರುತ್ತೆ. ನಾವು ಪತ್ರೊಡೆ ಎಲ್ಲ ಬೇಯಿಸ್ತೀವಲ್ವ, ಹಾಗೆಯೇ ತುಂಬ ಹೊತ್ತು ಪ ಕಡುಬನ್ನ ಬೇಯಿಸಬೇಕಾಗುತ್ತೆ. ನಾನು ಒಂದು ಸಲ ಎಲ್ಲ ಕಟ್ಟಿ ಇಟ್ಕೊಂಡೆ. ಈಗ ಎಲ್ಲ ಕಡುಬುಗಳನ್ನೂ ಅದ್ರ ಮೇಲೆ ಇಡ್ತಾ ಇದ್ದೀನಿ. ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ ಹಿಟ್ಟನ್ನು ನಾನು ಹಾಗೆ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಸಂಜೆ ಬಿಸಿ ಬಿಸಿದು ಬೇಕಾದರೆ ಆ ಥರ ಕೂಡ ಮಾಡ್ತೀನಿ. ಇವತ್ತು ಇಲ್ಲ, ಇದನ್ನೇ ಮತ್ತೊಂದು ಸಲ ಬಿಸಿ ಮಾಡಿಬಿಡೋಣ ಅಂತ ಹೇಳಿ ಇಷ್ಟು ಕಡುಬನ್ನು ಒಟ್ಟಿಗೆ ಕಟ್ಟಿ ಇಡ್ತಾ ಇದ್ದೀನಿ.
ಇವತ್ತು ಬೆಳಗ್ಗೆ ಎದ್ದಾಗ ನಾನು ಇವತ್ತಿನ ದಿನ ಪೂರ್ತಿ ನಂದು ಫುಲ್ ಬ್ಯುಸಿ ಇರುತ್ತೆ ಅಂತ ಅಂದ್ಕೊಂಡೆ. ಯಾಕಂದರೆ ಅವರಿಗೆಲ್ಲ ಅಡುಗೆ ಕೊಡೋದು ಎಲ್ಲ ಇತ್ತಲ್ವ. ಆಮೇಲೆ ನೋಡಿದ್ರೆ ಇವತ್ತು ಏನೂ ಇರಲಿಲ್ಲ. ಹಾಗಾಗಿಯೇ ನಾನು ಸ್ವಲ್ಪ ಬೆಳಗ್ಗೆ ಬೇಗ ಕೂಡ ಎದ್ದಿದ್ದೆ. ಮತ್ತು ಅಡುಗೆ ಎಲ್ಲ ಮಾಡೋದಿದ್ದರೆ ಲೇಟ್ ಆಗಿಬಿಡುತ್ತೆ, ಹಾಗೆಯೇ ಎಡಿಟಿಂಗ್ ಕೂಡ ಆಗಿಲ್ಲ ಅಂತ. ನಾನು ಯಾಕೆ ಇವತ್ತು ಕ್ಯಾಮ್ರಾನ ಪದೇ ಪದೇ ನೋಡ್ತಾ ಇದ್ದೀನಿ ಅಂದರೆ, ಒಂದೊಂದು ಸಲ ಏನು ಗೊತ್ತಾ, ನಾನು ವೀಡಿಯೋ ಆಗ್ತಾಯಿದೆ ಅಂತ ಅಂದ್ಕೊಂಡಿರ್ತೀನಿ, ವೀಡಿಯೋ ರೆಕಾರ್ಡೇ ಆಗ್ತಿರಲ್ಲ, ಆನೇ ಮಾಡಿರಲ್ಲ. ಇವತ್ತು ಯಾಕೋ ನನಗೆ ಆ ಥರ ಅನ್ನಿಸ್ತು. ಅದಕ್ಕೆ ನಾನು ಒಂದೊಂದು ಸಲ ಅದು ಆನ್ ಆಗಿದೆಯಾ ಅಂತ ಪೂರ್ತಿ ನೋಡಿನೇ ವೀಡಿಯೋ ಶೂಟ್ ಮಾಡೋದಕ್ಕೆ ಶುರು ಮಾಡ್ತೀನಿ.
ಇವತ್ತು ಯಾವುದೋ ಒಂದು ವಿಷಯನ ನಿಮ್ಮ ಜೊತೆ ಹಾಗೆ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಇದೊಂದು ನನ್ನ ಸಣ್ಣ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆಷ್ಟು ತಿಳಿದಿದೆಯೋ ಅಷ್ಟನ್ನು ಹೇಳ್ತೀನಿ ಅಷ್ಟೇ. ಈಗ ಏನಾದರೂ ನಮ್ಮ ಲೈಫಲ್ಲಿ ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದಾಗಲಿ ಅದರಿಂದ ಏನೋ ಒಂದು ಕಲಿಯೋದಿರುತ್ತೆ ಅಲ್ವಾ. ಈಗ ದೇವ್ರು ನಮಗೆ ಹೇ ಅಂದರೆ ಒಳ್ಳೆಯದನ್ನು ಕೆಟ್ಟದ್ದನ್ನು ಕೊಟ್ಟಾಗ, ಈಗ ನಾವು ಒಂದು ಏನೋ ಒಂದು ಸಿಚುವೇಶನ್ ಬಂದಿರುತ್ತೆ, ನಮಗೆ ತುಂಬ ಒಳ್ಳೆಯದಾಗಿರುತ್ತೆ, ತುಂಬ ಖುಷಿಯಿಂದ ಇರ್ತೀವಿ. ಆವಾಗ ನಾವು ಏನು ಮಾಡಬೇಕು ಅಂದರೆ ಅದು ಹೇಗೆ ಬಂತು, ಯಾಕೆ ಬಂತು ಅನ್ನೋದನ್ನು ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಅದನ್ನು ನಾವು ಪದೇ ಪದೇ ನಮ್ಮ ಜೀವನದಲ್ಲಿ ಆ ಒಳ್ಳೆಯ ದಿನನ ಅಥವಾ ಒಳ್ಳೆಯ ಸಮಯ ನಮ್ಮ ಪದೇ ಪದೇ ನಮ್ಮ ಜೀವನದಲ್ಲಿ ಬರಲಿ ಅಂತ ಅಂದ್ಕೋಬೇಕಾಗುತ್ತೆ. ಅದೇ ನಾವೇನಾದರೂ ಒಂದು ಪ್ರಾಬ್ಲಮ್ ಬಂದಾಗ ಆ ಸಿಚುವೇಶನನ್ನು ನಾವು ಪದೇ ಪದೇ ನಮ್ಮ ಜೀವನದಲ್ಲಿ ಬರಬಾರ್ದು. ಅದು ಯಾಕೆ ಬಂತು, ಅದು ಯಾವ ತಪ್ಪಿಂದ ಬಂತು, ಇನ್ನು ಮುಂದೆ ನಾವು ಆ ತಪ್ಪನ್ನು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ದೇವರು ನಮಗೆ ಒಂದು ಒಳ್ಳೆಯದಾಗಲಿ ಒಂದು ಕೆಟ್ಟದ್ದಾಗಲಿ ಆ ಸಿಚುವೇಶನನ್ನು ಕೊಟ್ಟು ನೋಡ್ತಾನೆ, ಅದು ಹೇಗೆ ನೀವು ಅದಕ್ಕೆ ರಿಯಾಕ್ಟ್ ಮಾಡ್ತೀರಾ ಅಂತ ಹೇಳಿ. ಅದೇ ಖುಷಿ ಬಂದಿದ್ದನ್ನು ನಾವು ಯಾ ಹೆಂಗೆ ಬಂತು ಅಂತ ತುಂಬ ಯೋಚನೆ ಮಾಡಬೇಕಾಗುತ್ತೆ. ಆ ಕ್ಷಣಗಳನ್ನ ನಾವು ಪದೇ ಪದೇ ನಮ್ಮ ಜೀವನದಲ್ಲಿ ಬರಲಿ ದೇವರೇ ಅಂತ ಕೇಳ್ಕೋಬೇಕಾಗುತ್ತೆ. ಅದೇ ಏನಾದರೂ ಕೆಟ್ಟದೊಂದು ಪ್ರಾಬ್ಲಮ್ ಬಂತು ಅಂದರೆ ಅದಕ್ಕೊಂದು ಕುತ್ಕೊಂಡು ಒಂದು ಒಳ್ಳೆ ಸೊಲ್ಯೂಷನ್ ಕಂಡುಕೊಂಡು ಅದು ಇನ್ಯಾವತ್ತೂ ನಮ್ಮ ಜೀವನದಲ್ಲಿ ಬರಬಾರ್ದು ನಾವು ಇರೋ ತನಕ, ಆ ಥರ ಒಂದು ಸೊಲ್ ಸೊಲ್ಯೂಷನನ್ನು ಕಂಡ್ಕೋಬೇಕಾಗುತ್ತೆ. ಏನೋ ನನಗೆ ಅನಿಸಿರೋದನ್ನು ಒಂದೆರಡು ಮಾತನ್ನು ಹೇಳಿದ್ದೀನಿ, ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ಹಾಗೆಯೇ ಕಡುಬನ್ನ ಕೂಡ ಬೇಯೋದಕ್ಕಿಟ್ಟಿದ್ದೆ, ಆ ಘಮ ಬರ್ತಾಯಿತ್ತು. ನಾನು ಚಟ್ನಿಗೆಲ್ಲ ರೆಡಿ ಮಾಡಿ ಕರೆಂಟಿಗಾಗಿ ಕಾದೆ ಅಲ್ಲ, ಅರ್ಧ ಕಡುಬು ಕೂಡ ಬೆಂದಿತ್ತು. ಹಾಗಾಗಿ ಕಲ್ಲಲ್ಲೇ ರುಬ್ಬೋಣ ಅಂತ ರುಬ್ತಾ ಇದ್ದೆ. ನನಗೆ ಗೊತ್ತಿತ್ತು ನಾನು ರುಬ್ಬಿದ ತಕ್ಷಣ ಕರೆಂಟ್ ಬರುತ್ತೆ ಅಂತ, ಆದರೆ ಇವತ್ತು ರುಬ್ಬಿದ ತಕ್ಷಣ ಬಂದಿಲ್ಲ. ನಮ್ಮದು ತಿಂಡಿ ಎಲ್ಲ ಆದ ನಂತರ ಕರೆಂಟ್ ಬಂತು. ನಂಗೆ ಅವಾಗ ಖುಷಿ ಅಂತ ಅನ್ನಿಸ್ತು. ಯಾವಾಗಲೂ ಅಷ್ಟೇ, ನಾನು ಅರ್ಧ ರುಬ್ಬಿರ್ತೀನಿ ಕರೆಂಟ್ ಬರುತ್ತೆ, ಆ ಥರ ಆಗ್ತಾಯಿತ್ತು. ಸದ್ಯ ಆ ಥರ ಆಗಿಲ್ಲ. ನಾನೇನು ರುಬ್ಬೋದಕ್ಕೆ ಶುರು ಮಾಡಿದೆ ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅವರು ಕುತ್ಕೊಂಡು ನನ್ನ ಹತ್ರ ಮಾತಾಡ್ತಾಯಿದ್ರು. ಮಾತಾಡ್ತಾ ಮಾತಾಡ್ತಾ ರುಬ್ಬಿದೆ. ನಂಗೆ ರುಬ್ಬಿದ್ದೇ ಗೊತ್ತಾಗಲಿಲ್ಲ. ತುಂಬ ಹೊತ್ತು ರುಬ್ಬಿದೆ, ಯಾಕಂದರೆ ನಾನು ಸಂಜೆಗೂ ಸೇರಿಸಿನೇ ಚಟ್ನಿ ಮಾಡಿದ್ದೆ. ಹಾಗಾಗಿ ಅದರಲ್ಲಿ ಗಟ್ಟಿ ಚಟ್ನಿ ತೆಗ್ದಿಡೋಣ ಅಂತ ನೋಡಿದೆ, ಆಮೇಲೆ ತೆಗ್ದಿಡಲಿಲ್ಲ. ಇದರ ಸೈಡಿಗೆ ನೀರು ಹಾಕೋಣ, ಎಷ್ಟು ಬೇಕೋ ಅಷ್ಟು ಕಲ್ಸ್ಕೊಳ್ಳೋಕ್ಕಾಗುತ್ತೆ, ಹೆಂಗಿದ್ರು ಮತ್ತು ಫ್ರಿಜ್ಜಲ್ಲಿ ಇಡ್ತೀನಲ್ವ ಹಾಗೆ ಅಂದ್ಕೊಂಡೆ. ನಮ್ಮ ಊರಲ್ಲೆಲ್ಲ ಆವಾಗ ನಮ್ಮ ಹಳೆ ಮನೆಯಲ್ಲಿ ಇವಾಗಲೂ ಅಷ್ಟೇ ಅವ್ರು ರುಬ್ಬೋದೇ ಜಾಸ್ತಿ. ರುಬ್ಬಿ ಈ ಥರ ಉಂಡೆ ಕಟ್ಟಿ ಒಂದು ಬೌಲಲ್ಲಿ ಹೊರಗಡೆನೇ ಇಟ್ಟಿರ್ತಾರೆ. ಸಂಜೆ ತನಕ ಏನೂ ಆಗೋದಿಲ್ಲ. ಮತ್ತು ಈ ಕಲ್ಲಲ್ಲಿ ರುಬ್ಬಿರೋ ಚಟ್ನಿ ಇರುತ್ತಲ್ಲ, ಎಷ್ಟು ರುಚಿ ಇರುತ್ತೆ ಗೊತ್ತಾ. ಯಾರ್ದಾರು ಮನೇಲಿ ರುಬ್ಬೋ ಕಲ್ಲಿದ್ದರೆ ಖಂಡಿತ ಅದ್ರ ಒಂದು ಸಲ ರುಬ್ಬಿ ತಿಂದು ನೋಡಿ, ಆಮೇಲೆ ನೀವು ಇದರಲ್ಲಿ ರುಬ್ಬಿನೇ ಚಟ್ನಿನ ತಿಂತೀರ. ಮತ್ತು ನಮ್ಮಲ್ಲಿ ಮುಂಚೆ ಈ ಥರ ಗರಟೆ ಇರುತ್ತಲ್ವ, ಅದರಲ್ಲೇ ಈ ನೀರು ತೆಗೆದು ಹಾಕೋದು. ಆ ಗರಟೆ ಹೆಂಗಿರ್ತಿತ್ತು ಗೊತ್ತಾ, ಕಪ್ಪು ಗುಳ್ಳೆ, ಅಷ್ಟು ಚೆನ್ನಾಗಿರ್ತಾಯಿತ್ತು. ನಂದು ಅಷ್ಟೇ ಗರಟೆ ಇವಾಗ ಅದೇ ಥರ ಆಗ್ತಾ ಬಂದಿದೆ. ನಾನೇನು ಹೆಚ್ಚಿಗೆ ರುಬ್ಬೋದಿಲ್ಲಲ್ಲ. ಹಾಗೆ ಬಜ್ಜಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನೇನು ಮೊಸರು ಹಾಲು ಹಾಕಿ ಉಪ್ಪು ಹಾಕಿ ಕಲಸಿ ಕೊಡೋದು ಮಾತ್ರ ಇತ್ತು.
ನಂಗೆ ಇಷ್ಟು ಬೇಗ ಬರ್ತಾರೆ ಅಂತ ಗೊತ್ತಿರಲಿಲ್ಲ ನಮ್ಮ ಮನೆಯವರು, ಅವರು ತುಂಬ ಬೇಗನೆ ಬಂದುಬಿಟ್ರು. ಹಾಗಾಗಿ ಈಗ ಎಲ್ಲ ಮಾಡಿ ಕೊಡ್ತಾಯಿದ್ದೀನಿ. ಕಡುಬು ಕೂಡ ಬೆಂದಿದೆ. ಇವತ್ತು ಕಡುಬು ಹಾಗೆಯೇ ಚಟ್ನಿ ಮತ್ತು ಖಾರ ಚಟ್ನಿ ಕೂಡ ಇದೆ. ಕಡುಬಿಗೆ ಒಂದು ಎರಡು ಮೂರು ಥರ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ, ನನಗಿಷ್ಟ ಆಗುತ್ತೆ. ನಮ್ಮ ಮನೆಯವರು ಬರೀ ಬಜ್ಜಿ ಹಚ್ಕೊಂಡು ತಿಂದರು, ಕಾಯಿ ಚಟ್ನಿನೂ ಸ್ವಲ್ಪ ಮಾತ್ರ, ನಾನು ಇನ್ನೇನಾದ್ರು ಬೈತೀನಿ ಅಂತ ಸ್ವಲ್ಪ ಹಚ್ಕೊಂಡ್ರು. ಈ ಥರ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನಾನು ನೀರಲ್ಲಿ ಕಲಿಸ್ಕೊಂಡೆ. ಉಳಿದಿರೋ ಗಟ್ಟಿ ಚಟ್ನಿನ ಹಾಗೆ ಇಟ್ಟೆ. ಸಂಜೆಗೂ ಕೂಡ ಆಯಿತು. ನೋಡಿ, ಮೇಲ್ಗಡೆ ಒಂದು ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದನ್ನು ನಾನು ಮತ್ತೊಂದು ಬಾಳೆಲೆ ಎಲ್ಲಿ ಬಾಡಿಸಿ ಎಲ್ಲ ಕಟ್ಟಲಿ ಅಂತೇಳಿ ಹಾಗೆ ಇಟ್ಟಿದ್ದೆ. ಸಿಂಬಂಗರು ಹಾಕೋದಕ್ಕಾಗುತ್ತೆ ಅಂತ. ಆ ಬಾಳೆಲೆ ಚೂರು ಇತ್ತಲ್ವ, ಅದನ್ನು ಕೂಡ ಅದ್ರ ಮೇಲೆ ಇಟ್ಟಿದ್ದೆ, ಅಂದರೆ ಬಾಳೆಲೆ ಫ್ಲೇವರ್ ಬರಲಿ ಅಂತ. ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ, ಚೆನ್ನಾಗಿ ಬೆಂದಿತ್ತು. ಸಿಂಬನಿಗೆ ನಮ್ಮನೆಯವರು ಊಟ ಹಾಕಿಬಿಟ್ಟಿದ್ರು. ಅವನಿಗೆ ಎಗ್ ಹಾಕಿ ಬೆಳಗ್ಗೆ ಊಟ ಹಾಕ್ತೀವಲ್ವ, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಕಡುಬನ್ನ ಅವನಿಗೆ ಟೇಸ್ಟ್ ನೋಡೋದಕ್ಕೆ ಹಾಕಿದ್ದಾರೆ. ಹಾಗೆ ಇಡು, ಮಧ್ಯಾಹ್ನ ಹಾಕ್ತೀನಿ ಅಂತ ಹೇಳಿದ್ರು. ನಾನು ಗಟ್ಟಿ ಚಟ್ನಿ ಮಾತ್ರ ತೆಗೆದು ಈ ಥರ ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕಾಯಿನ ನಾನು ಫ್ರೀಝರಲ್ಲಿ ಇಟ್ಟೆ, ಇನ್ನೊಂದು ಚೂರು ಕಾಯಿನ ನಾನೀಗ ಫ್ರಿಜ್ಜಲ್ಲಿ ಇಟ್ಕೊತೀನಿ. ನೋಡ್ಬೋದು ಕರೆಂಟ್ ಈಗ ಬಂದಿದೆ. ಹಾಗೆಯೇ ಪಂಪ್ ಕೂಡ ಈಗ ಆನ್ ಮಾಡಬೇಕು. ನಮ್ಮನೆಯವ್ರಿಗೆ ಅದೇ ಅಂತ ಇದ್ದೆ, ಫಸ್ಟು ಆ ನಲ್ಲಿಗೆ ಗಮ್ ಹಾಕಿ ಅಂತ. ಆ ಗಮ್ ಹಾಕಿರೋದೇ ಅದು ಹೆಂಗೆ ಬಿಟ್ಟೋಗಿದೆ ಅಂತ ಗೊತ್ತಿಲ್ಲ. ಹಾಗೆಯೇ ಇವಾಗ ಈ ಶಂಖಪುಷ್ಪದ ಟೀ ಕೂಡ ಮಾಡಿ ಕೊಡ್ತಾಯಿದ್ದೀನಿ. ಜಾಸ್ತಿ ಸಿಕ್ಕಾಗ ಮಾತ್ರ ಈ ಥರ ಮಾಡಿ ಕೊಡ್ತೀನಿ. ಕಮ್ಮಿ ಹೂ ಸಿಕ್ಕಾಗ ನಾನೇನು ಮಾಡ್ತೀನಿ, ಕೊಯ್ಕೊಬಂದು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಈ ಥರ ಒಂದು ಏಳೆಂಟು ಹೂವು ಆದ ತಕ್ಷಣ ಈ ಥರ ಮಾಡಿ ಕೊಡ್ತೀನಿ. ಹಾಕಿದಾಗ ನೋಡ್ಬೋದು ನೀವು, ನೀಲಿ ಕಲರ್ ಇರುತ್ತೆ. ಚೂರೇ ಚೂರು ನಿಂಬೆಹಣ್ಣು ಹಾಕಿದ್ರೆ ಸಾಕೋದಕ್ಕೆ ಕಲ್ಲರೇ ಫುಲ್ ಬದಲಾಗ್ಬಿಡುತ್ತೆ. ನೋಡಿ, ಒಂದು ಪರ್ಪಲ್ಲಿಗೆ ಬಂದಿದೆ.
ತಡಿ, ಏನಷ್ಟು ಅರ್ಜೆಂಟು?
ತುಂಬ ಬಿಸಿ ಇತ್ತು. ನಮ್ಮನೆಯವ್ರು ಅರ್ಜೆಂಟಿಗೆ ಊರಿಗೆ ಹೋಗಬೇಕು ಅಂದ್ರಲ್ಲ, ಅದಕ್ಕೆ ನಾನು ಬೇರೆ ಪಾತ್ರೆಗೆ ಹಾಕಿ ಅದನ್ನು ಮತ್ತೆ ತಣ್ಣಗೆ ಮಾಡಿ ಕೊಟ್ಟೆ.
ಈಗ ಬಿಸಿ ಇದೆ. ಅವಾಗ ಹಾಕಿದ್ದಲ್ಲ, ಅವಾಗ ಬಿಸಿ ಇರಲಿಲ್ಲ. ಸಿಟಿ ಜಾಸ್ತಿ.
ನೋಡಿ ಎಷ್ಟು ಬೇಗ ಪರ್ಪಲ್ ಕಲರಿಗೆ ಬಂದಿದೆ ಅಂತ.
ಕಲರ್ ಚೇಂಜ್ ಆಗಿದೆ.
ಯಾರಾದರೂ ಈ ಜ್ಯೂಸನ್ನ ನಾನು ಹೇಳಿದ್ಮೇಲೆ ಮಾಡ್ಕೊಂಡು ಕುಡಿತಾ ಇದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಮಧ್ಯಾಹ್ನ ಕೆಲಸದವ್ರು ಯಾರೂ ಇರಲ್ಲಲ್ಲ, ಹಾಗಾಗಿ ನಾನು ಸಾರು ಏನೂ ಮಾಡೋದಿಲ್ಲ, ಪುಳಿಯೋಗರೆ ಮಾಡ್ತೀನಿ ಅಂತ ಹೇಳಿದೆ. ಬರಬೇಕಿದ್ರೆ ಪುಳಿಯೋಗರೆ ತೊಗೊಬನ್ನಿ ಅಂತ ಹೇಳಿದೆ. ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡು ಬಂದಿದ್ದರು ಅವರು. ಹಾಗೆಯೇ ಅದ್ರ ಜೊತೆಗೆ ಏನಾದರೂ ಒಂಚೂರು ಬೇಕಲ್ವ, ಹಾಗೆ ಕೋಸಂಬರಿ ಮಾಡೋಣ ಅಂತ ಹೇಳಿ ಹೆಸರು ಬೇಳೆ ಕೂಡ ನೆನೆಸಿ ಇಟ್ಟಿದ್ದೀನಿ. ಹಾಗೆಯೇ ನಮ್ಮ ಗಿಡದಲ್ಲಿ ಇವತ್ತು ರಾಶಿ ರಾಶಿ ಹೂವಾಗಿತ್ತು. ದೇವ್ರ ಪೂಜೆಗೆ ಹೂವು ಕೂಡ ಕೊಯ್ಕೊಬಂದೆ. ಬೆಳಗ್ಗೆ ಬರೀ ಇದೇ ಗಡಿ ಬಿಡಿಲಿ ನಂಗೆ ದೇವ್ರ ಪೂಜೆದು ಏನೂ ಮಾಡೋಕ್ಕೆ ಆಗಿಲ್ಲ. ಆಮೇಲೆ ನಾನೇನು ವೀಡಿಯೋನ ಮಾಡಲೇ ಇಲ್ಲ.
ಹಾಗಾಗಿ ಈಗ ಸ್ನಾನ ಆಯಿತು, ಪೂಜೆನೂ ಆಯಿತು. ಈಗ ನಾನು ಅನ್ನಕ್ಕೆ ಕೂಡ ಇಡ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಪುಳಿಯೋಗರೆ ಖಾರ ಮಾಡೋದಕ್ಕೆ ನನಗೆ ಆ ಪುಳಿಯೋಗರೆ ಖಾರದಲ್ಲಿ ಶೇಂಗಾ ಬೀಜ ತುಂಬ ಕಮ್ಮಿ ಇರುತ್ತೆ, ಹಾಗೆ ಉಪ್ಪು ಮತ್ತು ಖಾರ ಕೂಡ ಕಮ್ಮಿ ಇರುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ ಶೇಂಗಾ ಬೀಜ ಹಾಕ್ತೀನಿ, ಸ್ವಲ್ಪ ಕರಿಬೇವನ್ನು ಹಾಕ್ತೀನಿ. ಆನಂತರ ಆಫ್ ಮಾಡಿ ಇದನ್ನು ಪುಳಿಯೋಗರೆ ಪುಡಿ ಹಾಕಿ ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತೀನಿ, ಚೂರು ಅರ್ಶಿನದ ಪುಡಿ ಕೂಡ ಹಾಕ್ತೀನಿ. ಹಾಗೆಯೇ
ಹುಣಸೆ ಹುಳಿ ಇರುತ್ತೆ ಗೊತ್ತಾ, ಅದನ್ನು ಕೂಡ ರಸ ಮಾಡಿ ಹಾಕಿ ಕುದಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇವತ್ತು ನಿಂಬೆಹಣ್ಣಿತ್ತು, ನಿಂಬೆಹಣ್ಣು ಹಾಕಿನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮನೆಯವರಿಗೆ ಮೊಸರುಗಾಯಿ ಇಷ್ಟ ಆಗುತ್ತೆ, ನನಗೆ ಈ ಪುಳಿಯೋಗರೆ ಮಾಡಿದಾಗ ಕೋಸಂಬರಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಕೋಸಂಬರಿ ಮಾಡೋಣ ಅಂತಲೇ ಕೋಸಂಬರಿನ ಮಾಡ್ತಾಯಿದ್ದೀನಿ.
ಹಾಗೆಯೇ ಇವತ್ತಿನ ದಿನ ಕೂಡ ತುಂಬ ಚೆನ್ನಾಗಿಯೇ ಹೋಯಿತು. ಇವತ್ತಿನ ವ್ಲಾಗ್ನ ಕೂಡ ಹಾಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.